ಎನ್ ಎಸ್ ರಾವ್ ಅಂತ ಕಿಲಕಿಲ ಅಂತಿದ್ರಲ್ಲ, ಅವರು ಬಹಳ ಒಳ್ಳೆ ರೈಟ್ರು, ತುಂಬಾ ಒಳ್ಳೆ ರೈಟ್ರು. ಯಾಕೆಂದ್ರೆ ಅವ್ರು ಬರೆದಿರೋ ಡೈಲಾಗ್ಗಳನ್ನ ಹೇಳಿ ನಾವು ಆನಂದ ಪಟ್ಟಿದ್ದೀವಿ. ಅದು ಇವಾಗ ಬೇಡ. ಅವರೊಂದು ಒಳ್ಳೆ ಮಾತು ಹೇಳಿದ್ರು, ಅದನ್ನು ಜ್ಞಾಪಿಸ್ಕೊಂಡು ನಾನು ಮಾತಿಗೆ ವಿರಾಮ ಹಾಕ್ತೀನಿ. ಏನು ಅಂತಂದ್ರೆ, kannada ತಾಯಿಯ ಮಡಿಲಲ್ಲಿ ಅನೇಕ ಅನರ್ಘ್ಯ ರತ್ನಗಳಿದೆ. ಮುತ್ತು, ರತ್ನ, ವಜ್ರ, ವೈಡೂರ್ಯ, ಗೋಮೇಧಿಕ, ಮರಕತ, ಹವಳ, ನೀಲ, ಪಚ್ಚೆ, ಪದ್ಮರಾಗ, ಇಷ್ಟೆಲ್ಲ ನವರತ್ನಗಳಿದಾವೆ. ಅದನ್ನು ಹುಡುಕಿ ಮೇಲೆ ತೆಗೆಯುವಂತ ಕೆಲಸನ ಒಬ್ಬ ನಿರ್ದೇಶಕ ಮಾಡಬೇಕು. ಆ ವಿಷಯದಲ್ಲಿ thank you very much ಅಂತ ನಾನು ರವೀಂದ್ರ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಕೆಲಸ ಮಾಡಿದ್ದಾರೆ. ನಿಮ್ಮ ಪ್ರೋತ್ಸಾಹ, ಆಶೀರ್ವಾದ ಸದಾ ಇರಲಿ ಅಂತ ಬೇಡ್ಕೊಳ್ಳೋದ್ರ ಜೊತೆಗೆ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರು ಒಂದೆರಡು ಮಾತಾಡಬೇಕು ಅಂತ ನಾನು ಬೇಡ್ಕೊಳ್ತೀನಿ, ದಯವಿಟ್ಟು.
ನಮಸ್ಕಾರ. ದೊಡ್ಡಣ್ಣವರೆಲ್ಲ ಮಾತಾಡಿದ್ಮೇಲೆ ನಾವೆಲ್ಲ ಮಾತಾಡಿದ್ರೆ ಅವ್ರ ವಾಯ್ಸು ಸಿಕ್ಸ್ ಟ್ರ್ಯಾಕ್ ಸ್ಟೀರಿಯೋಫೋನಿಕ್ ಆಟೋಮಸ್ ಇದ್ದಂಗೆ, ನಮ್ದೆಲ್ಲ ಮೋನೋ ಸೌಂಡು. ಯಾಕೆಂದರೆ ಅವರು ನಾನು ನೋಡಿರೋ ಪ್ರಕಾರ ಒಂದು ಅದ್ಭುತವಾದ, ಇವತ್ತು kannada ಮಾತಾಡೋರೇ ಕಮ್ಮಿ, ಕೆಲವು ಆರ್ಟಿಸ್ಟ್ಗಳಿಗೆ ಕನ್ನಡವೇ ಬರಲ್ಲ. ಅದರಲ್ಲಿ ನಮ್ಮ ದೊಡ್ಡಣ್ಣವರು ಇವತ್ತಿಗೂ ಅವರೊಂದೊಂದು ಪದ್ಯ ಹೇಳಿದ್ರೆ ಒಂದು ನಿಮಿಷ, ಒಂದು ಪದ್ಯ ನೀವು ಹೇಳ್ಬೇಕೀಗ ಎಲ್ಲರಿಗೂ. ಎಂತೆಂಥ ಪದ್ಯ, ರನ್ನ, ಪಂಪ, ಕುಮಾರವ್ಯಾಸ ಎಲ್ಲ ಹಂಗೆ ಅಷ್ಟು ಒಂದು ಮುತ್ತಿನ ಥರ ಹೇಳ್ತಾರೆ. ಸನತ್ ಕುಮಾರ್ ಅವರು ಧೀರರು. ಏಕೆಂದರೆ ಒಂದು ಸಿನಿಮಾ ಮಾಡೇ ಸಾಕಾಗಿ ಹೊರಟೋಗೋ ಕಾಲ ಇದು. ಅಂಥದ್ರಲ್ಲಿ ಅವರು ಸಾಲು ಸಾಲು ಸಿನಿಮಾ, ನಾನು ಆರು ಏಳು ಎಂಟು ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರು ಸಿನಿಮಾ ಮಾಡ್ತಾನೆ ಇದ್ದಾರೆ. ನಿಜವಾಗ್ಲೂ ಅವರ ಒಂದು ಛಲಕ್ಕೆ ನಾವು ನಿಜವಾಗ್ಲೂ ಮೆಚ್ಚಬೇಕು. ಯಾಕೆಂದರೆ ಇವತ್ತಿನ ದಿವಸ ಎಷ್ಟು ಕಷ್ಟ ಇದೆ ಅಂತ ಅದು ಪ್ರತಿಯೊಬ್ಬರಿಗೂ ಗೊತ್ತು. ಸಿನಿಮಾ ರಿಲೀಸ್ ಮಾಡೋದಾಗ್ಲಿ ಮಾಡೋದಾಗ್ಲಿ ಈ ಸೋಷಿಯಲ್ ಮೀಡಿಯಾ, ಈ ಅಡ್ವರ್ಟೈಸ್ಮೆಂಟ್ಗಳು, ಈ ಇದು ಸಾಕಾಗ್ಬಿಟ್ಟಿದೆ ಇವತ್ತು. ಅಂಥದ್ರಲ್ಲಿ ಸನತ್ ಕುಮಾರ್ ಅವರು ನಿಜವಾಗ್ಲೂ ಒಂದು ಮನ್ಸು ಮಾಡಿ kannada ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು ಅಂತ ಅವರು ಮುಖ್ಯಮಂತ್ರಿಗಳಿಗೆ ಭಾಳ ಹತ್ರದವರು ಕೂಡ, ತುಂಬ ಸ್ನೇಹಿತರು ಕೂಡ ಅವರು ಮುಖ್ಯಮಂತ್ರಿಗಳಿಗೆ. ಆದ್ದರಿಂದ ಅವರ ಚಿತ್ರ ನಾನು ಮೊನ್ನೆ ಕೂಡ ಅವರದೊಂದು ಹಾಡು ಬಿಡುಗಡೆಗೆ ಹೋಗಿದ್ದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕೆಂದರೆ ಯಾರಿಗೂ ಇದು ಬ್ಯಾಂಕಲ್ಲಿ ಚೆಕ್ ಬರ್ದು ಕೊಟ್ಟರೆ ದುಡ್ಡು ಕೊಡ್ತಾರೆ, ಬಟ್ ಇಲ್ಲಿ ಏನು ಬರೆದ್ರು ಏನು ಗೊತ್ತಿಲ್ಲ, ಚೆಕ್ ಏನಾಗುತ್ತೆ ಅನ್ನೋದು ನಮ್ಮ ಸಿನ್ಸಿಯರ್ ಆಗಿ ನಾವು ಕಷ್ಟಪಟ್ಟು ಜನಕ್ಕೆ ಮುಂದೆ ಬಿಡಬೇಕು. ಅವರೇ ಅದಕ್ಕೆ ಚೆಕ್ನ ಆನರ್ ಮಾಡೋದು, ಡಿಸಾನರ್ ಮಾಡ್ತಾರೋ ಆನರ್ ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ಆದರೂ kannada ಜನ ಯಾವತ್ತೂ ಒಳ್ಳೆ ಸಿನಿಮಾಗಳನ್ನ ಬಿಟ್ಟಿಲ್ಲ. ಒಳ್ಳೆ ಸಿನಿಮಾ, ಒಳ್ಳೆ ಕತೆ, ಒಳ್ಳೆ ಮೇಕಿಂಗ್ ಇದ್ದರೆ ಆ ಕಾಲದಿಂದ ಎಂಬತ್ತು ವರ್ಷದಿಂದ ಬೆಳೆಸ್ಕೊಂಡೇ ಬಂದಿದ್ದಾರೆ, ಉಳಿಸ್ಕೊಂಡು ಬಂದಿದ್ದಾರೆ. ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ನನ್ನ ಕರೆದು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಸನತ್ ಕುಮಾರ್ ಅವ್ರಿಗೆ, ತಮಗೆಲ್ಲ ನಮ್ಮ ಮಾತನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. ಜೈ karnataka ಮಾತೆ. ಒಂದು ನಿಮಿಷ doddanna ಅವರಿಂದ ಎರಡು ಪದ್ಯ.
ಖಂಡಿತ ಹೇಳ್ತೀನಿ, ಜೋ ಸೈಮನ್ ಅವರು ಒಂದೆರಡು ಮಾತಾಡಬೇಕು. ಅಂದ್ರೆ ಎಲ್ಲ ವಿಷ್ಣು ಪಿಕ್ಚರೇ ಮಾಡಿದಂಥ ಧೀರ ಯಾರಾದರೂ ಇದ್ರೆ ಅದು ಜೋ ಸೈಮನ್ ಅಂತ. ಹಂಗಾಗಿ ಜೋ ಸೈಮನ್ ಒಂದೆರಡು ಮಾತಾಡಬೇಕು ಅಂತ.
doddanna ಮಾತು ಅಂತಂದ್ರೆ ನಿಜಕ್ಕೂ ನಮ್ಮ ಬಾಬು ಸರ್ ಹೇಳ್ದಂಗೆ ಬಹಳ ಅತ್ಯುತ್ತಮವಾದ ಸಾಹಿತ್ಯ ಪೂರಕವಾಗಿರುತ್ತೆ ಮಾತುಗಳು. ಇಲ್ಲಿ ನಾನು ಈ ವೇದಿಕೆ ಮೇಲೆ ನಿಂತು ಮಾತಾಡೋದಕ್ಕೆ ಕಾರಣ ನಮ್ಮ ಈ ಚಿತ್ರದ ಗೋಪಿಲೋಲ ಚಿತ್ರದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ನಮ್ಮ ಸನತ್ ಕುಮಾರ್ ಅವರು ನನ್ನ ಕರೆದು ಒಳ್ಳೆಯ ಒಂದು ಪಾತ್ರವನ್ನು ಮಾಡಿ ಮಾಡಿಸೋದಕ್ಕೆ ಅವರ ನಿರ್ದೇಶಕರಾದ ರವೀಂದ್ರ ಅವರಿಗೆ ಹೇಳಿದ್ದಾರೆ. ನಾವು ಮಾಡಿದ್ದೀವಿ. ನಾನು, ನಾರಾಯಣ್ ಮತ್ತು ತೆಲುಗಿನ ನಟ ಒಬ್ಬ ಸಪ್ತಗಿರಿ ಅನ್ನೋ ನಟ ಕೂಡ ಬಂದು ನನ್ನ ಜೊತೆನಲ್ಲಿ ಆಕ್ಟ್ ಮಾಡಿದ್ರು. ಬಹಳ ಚೆನ್ನಾಗಿ ಈ ಚಿತ್ರ ಮೂಡಿ ಬಂದಿದೆ. ಇದು ಮುಖ್ಯವಾಗಿ ಆರ್ಗ್ಯಾನಿಕ್, ಅದರ ವ್ಯವಸಾಯದ ಬಗ್ಗೆ ಮೂಲ ತತ್ವವನ್ನು ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಜನ ಮೆಚ್ಚುವಂತ ಹಾಡುಗಳು ಕೂಡ ಈ ಚಿತ್ರದಲ್ಲಿ ಮೂಡಿ ಬಂದಿದೆ. ಎಲ್ಲರೂ ಬಹಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ಹಾಗಾಗಿ ಈ ಆಡಿಯೋ ರಿಲೀಸ್ ಕೂಡ ನಾನು ಕರೆದಿದ್ರು. ನಾನು ಬಾಬು ಸಹ ಆ ಆಡಿಯೋ ರಿಲೀಸ್ ನಲ್ಲಿ ಇದ್ವಿ. ಬಹಳ ಅತ್ಯುತ್ತಮವಾಗಿ ಅರೇಂಜ್ಮೆಂಟ್ ಮಾಡಿದ್ರು. ಈ ಚಿತ್ರ ಜನಗಳು ಎಲ್ಲರೂ ನೋಡ್ಬೇಕು, ಜನ ಮೆಚ್ಚುವಂತ ಹಾಡುಗಳಿದೆ. ಸುಂದರವಾದ ಲೊಕೇಶನ್ ಕೊಡಚಾದ್ರಿ ಅಂತ ಅಲ್ಲಿ ಇಲ್ಲಿ ಬಹಳ ವಿಭಿನ್ನವಾದ ಲೊಕೇಶನ್ಗಳಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. ಜನ ನೋಡ್ಬೇಕು ಅನ್ನೋದೇ ಒಂದು ಈ ಆಶಯ ಆಗಿದೆ. ಥಿಯೇಟರ್ಗೆ ಜನ ಬರ್ತಾ ಇಲ್ಲ ಅನ್ನೋದು ಕೊರಗಿದೆ. ಆ ಆ ಕೊರಗನ್ನ ಈ ಚಿತ್ರದ ಮೂಲಕ ನಿವಾರಿಸಬೇಕು ಅನ್ನೋದು ನಾನು ಬೇಡ್ಕೊಳ್ತೀನಿ. ನಮಸ್ಕಾರ. ಎರಡು ಮಾತು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟ ನಿರೂಪಕರೆಲ್ಲ doddanna ಗೆ ನಮಸ್ಕಾರ ಹೇಳ್ಬೇಕಾಗತ್ತೆ. ನಮಸ್ಕಾರ.
ಶುಭಾಶಯ. ತುಂಬ ಚೆನ್ನಾಗಿ ಮಾಡಿದ್ದಾರೆ. Trailer is very good. ಇವತ್ತು ಇಬ್ರು ಇಬ್ಬರು ಲೆಜೆಂಡ್ ಡೈರೆಕ್ಟ್ರು ಬಾಬು ಸರ್ ಮತ್ತು ಜೋಸೆಮನು. ಒಂದು ಕಾಲದಲ್ಲಿ ಅವ್ರು ಸಿನಿಮಾ ಮಾಡ್ತಾ ಇದ್ರೆ ನಾವು ಆರು ಗಂಟೆಗೆ ಹೋಗಿ ಕ್ಯೂ ನಿಲ್ತಿದ್ದೆವು. ಆ ಥರ ಸಿನಿಮಾಗಳು ಬರ್ತಾ ಇತ್ತು. ಇವತ್ತು ಅದೇ ರೀತಿ ಸಿನಿಮಾಗಳು ಬರಲಿ. ಅವತ್ತಿನ ದಿನ ಅದೇ ರೀತಿ ಬಿಸ್ನೆಸ್ ಇತ್ತು, ಪ್ರೋತ್ಸಾಹ ಇತ್ತು, ಅದೇ ಥರ ಇತ್ತು. ಇವತ್ತಿನ ದಿನ doddanna ಸಿನಿಮಾ ಮಾಡೋದು ಎಷ್ಟು ಕಷ್ಟ ಅಂದರೆ, ನೀವು ಹೇಳಿದ್ರಿ ಸರ್ಕಾರದಿಂದ ಒಂದು ಇನ್ಫ್ರಾಸ್ಟ್ರಕ್ಚರ್ ಬೆಳೆಸಿಲ್ಲ, ಒಂದು ಸ್ಟುಡಿಯೋ ಇಲ್ಲ, ಒಂದು ರೋಡ್ ಇಲ್ಲ, ಸಿನಿಮಾ ಮಾಡೋಕ್ಕಾಗಲ್ಲ. ಪ್ರೊಡ್ಯೂಸರ್ ಯಾರೇ ಮಾಡಿದ್ರೆ ನೈಂಟಿ ನೈನ್ ಪರ್ಸೆಂಟ್ ಕಳ್ಕೊತಾನೆ, ಉಳ್ಕೊಳ್ಳಲ್ಲ. ಸರ್ಕಾರಕ್ಕೆ ಬಡ್ಕೊಂಡು ಬಡ್ಕೊಂಡು ಸಾಕಾಯ್ತು. ಯಾವ ಸರ್ಕಾರ ಬಂದ್ರು ಮಾಡ್ತೀವಿ, ಬಡ್ಜೆಟ್ ದುಡ್ಡಿಕ್ತಾರೆ ಅಂತ ಹೇಳ್ತಾರೆ. ಯಾವ ಸರ್ಕಾರ ಏನು ಮಾಡಲ್ಲ ಚಿತ್ರೋದ್ಯಮಕ್ಕೆ, ಚಿತ್ರರಂಗಕ್ಕೆ. ಆಮೇಲೆ ಬರೋರು ಅಷ್ಟೇ, ಯಾರು ಕೆಲಸ ಮಾಡ್ತಾ ಇಲ್ಲ. ಆ ರೀತಿ ಇದ್ರೆ ಇಂಡಸ್ಟ್ರಿಲಿ ನಿರ್ಮಾಪಕ ಎಲ್ಲಿ ಬರ್ತಾನೆ? ಇನ್ನೂರ ಐವತ್ತು ಇನ್ನೂರ ಎಪ್ಪತ್ತು ಸಿನಿಮಾಗಳು ಬರ್ತಾ ವರ್ಷಕ್ಕೆ, ಇನ್ನೂರ ಎಪ್ಪತ್ತರ ಇನ್ನೂರ ಅರವತ್ತು ಜನ ಖಾಲಿ ಆಗ್ಬಿಡ್ತಾರೆ. ಇದೆಲ್ಲ ಬೆಳಿಬೇಕು, ಎಲ್ಲ ನೀವೆಲ್ಲ ಸರ್ಕಾರ ಓಡಾಡ್ಬೇಕು. ಬಾಬು ಜೋಸೆಫ್ ಎಂತೆಂಥ ಸಿನಿಮಾಗಳು ಇವತ್ತು ನೋಡೋಕೆ ನಮ್ಗೆ ಆಗಲ್ಲ. ಆಮೇಲೆ ಇವತ್ತಿನ ದಿನ ಕೆಲವರು ಪ್ರೊಡ್ಯೂಸರ್ಗಳು ಹಳೆ ಡೈರೆಕ್ಟರ್ ಮಾಡೋದು, ಇವ್ರ ಟೆಕ್ನಾಲಜಿ ಇದಕ್ಕಿಂತ ಏನು ಹೊಸಬರಿಗಿಂತ ಜಾಸ್ತಿ ಇದೆ, ಆದ್ರೆ ಸಿನಿಮಾ ಮಾಡ್ಬಿಡ್ಬೇಕು, ಹೊಸಬರು ಬೇಕು ಹೊಸಬರು ಅಂತ. ಹಂಗಲ್ಲ, ಪ್ಲಾನಿಂಗ್. ಸಿನಿಮಾ ಅನ್ನೋದು ಒಂದು ಪ್ಲಾನಿಂಗ್ ಮುಖ್ಯ. ನಿಜವಾಗಿ ಚೆನ್ನಾಗಿ ಮಾಡಿದ್ರೆ ಸಿನಿಮಾಗಳು ಚೆನ್ನಾಗಾಗ್ಲಿ, ನಮ್ಮ ಚಿತ್ರರಂಗ ಬೆಳೀಲಿ. ಇವತ್ತು ಮೊದಲೊಂದು ಕಾಲದ ಚಿತ್ರರಂಗ ಏನು ಕನ್ನಡದಲ್ಲಿ ಸಿನಿಮಾಗಳನ್ನ ಬೇರೆ ಭಾಷೆಗೆ ಆಗ್ತಿತ್ತು, ಇವತ್ತು kannada ಸಿನಿಮಾಗಳು ಇಂಟರ್ನ್ಯಾಷನಲ್ ಲೆವೆಲ್ ಸಿನಿಮಾಗಳು ಹೋಗ್ತಾರೆ. ಖುಷಿ ಬೆಳೆದ ನಮ್ದು ಅಂತ ನಾವೆಲ್ಲ ಒಟ್ಟಾಗಿದ್ದು ನಿರ್ಮಾಪಕರು ಉಳಿಸ್ಕೊಂಡ್ರೆ ದೊಡ್ಡ ಹೇಳ್ದಾಗೆ ನೂರಾರು ಜನ ಬದುಕ್ತಾರೆ. ಒಬ್ಬ ನಿರ್ಮಾಪಕ ಬದುಕಿದ್ರೆ ಮಾತ್ರ ನೂರಾರು ಜನ ಬದುಕ್ತಾರೆ. ಅದನ್ನು ಉಳಿಸೋ ಕೆಲಸ ಮಾಡಿ. ನಮ್ಮ ಜನ karnataka ಜನದಲ್ಲಿ ಎಲ್ಲಾ ಭಾಷೆ ಜನರಿದ್ದಾರೆ. ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಯಾವ್ಯಾವ ರಾಜ್ಯದಲ್ಲಿ ಅವ್ರವ್ರ ರಾಜ್ಯದಲ್ಲಿ ಅವ್ರವ್ರ ಭಾಷೆ ಹೆಚ್ಚು ಪ್ರಾಮುಖ್ಯತೆ. ನಮ್ಮಲ್ಲಿ ಹಂಗಲ್ಲ, ಎಲ್ಲಾ ಭಾಷೆ ಜನ ಆದ್ರೂ ನಮ್ಮನ್ನ ಈ ರ- ನಮ್ಮ ಭಾಷೆನ ಸಿನಿಮಾಗಳನ್ನ ಬೆಳೆಸ್ತಾ ಉಳಿಸ್ತಾ ಉಳಿದ ಜನ ಇದ್ದಾರೆ. ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡೋದು ನಿಮ್ಮೆಲ್ಲ ಆಶೀರ್ವಾದ. ಒಳ್ಳೊಳ್ಳೆ ಎಲ್ಲಾ kannada ಸಿನಿಮಾಗಳು ಇರಲಿ ಅಂತ ನಾನು ಕೇಳ್ಕೊಂಡೆ. ಜೈ ಸಿರಿ ಕನ್ನಡ ಗಳಿಗೆ.
Thank you sir, thank you very much.
ಕೃಷ್ಣಗೌಡರು. ಆಮೇಲೆ ಕಲ್ಪತರು ನಾಡು ನಮ್ದು, ಹೀಗೆ ನಮ್ದು, ಇವ್ರದ್ದು ಕಬ್ಬಣದ ನಾಡು, ಅರ್ಚಿಕೆ ಕಬ್ಬಣದ್ದು, ಕಲ್ಪತರು ನಾವಪ್ಪ ತೆಂಗಿನ ತೆಂಗಿನ ಸೋಮವಾರ ಹೀಗೆಲ್ಲ ಹೇಳ್ಬಾರ್ದು.
ಫಸ್ಟ್ ಒಳ್ಳೆ ತೆಂಗಿನಕಾಯಿ ಬೆಳೆಯುವುದೇ ಅರಸೀಕೆರೆಯಲ್ಲಿ.
ತಗೋ.